ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತು ಬಂದು ಡೇಟು 19 ಅಕ್ಟೋಬರ್ 19. ಗೊತ್ತಿಲ್ಲ ವ್ಲಾಗ್ ಎಷ್ಟು ದಿನಕ್ಕೆ ಬರುತ್ತೆ ಅಂತ. ಈಗ ಆಲ್ರೆಡಿ ಇರೋ ವ್ಲಾಗ್ಗೆ ನಾನು ಅಪ್ಲೋಡ್ ಮಾಡಿಲ್ಲ, ಬಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಸಾಯಂಕಾಲ 4:40 ಆಗಿದೆ ಟೈಮು. ನಾವಿವಾಗ ಚಿಕ್ಕಪೇಟೆ ಪಾರ್ಕಿಂಗ್ ಏರಿಯಾ ಹತ್ರ ಇದ್ದೀವಿ. ಸೊ ಇವತ್ತು ನಾವು ಯಾಕೆ ಬಂದ್ವಿ ಅಂದರೆ, ನಮ್ಮ ಸಲೂನ್ ಏನಿದೆ ಅದಕ್ಕೆ ಸ್ವಲ್ಪ ಚೇರ್ಸ್ ಅದೆಲ್ಲ ನೋಡಬೇಕಾಗಿತ್ತು. ಆ್ಯಕ್ಚುಲಿ ನಾವು ಅಲ್ಲಿ ಆರ್ಕೇಡ್ ಹತ್ರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಬಟ್ ಅಲ್ಲಿ ಬರೀ ಮ್ಯಾನುಫ್ಯಾಕ್ಚರಿಂಗ್ ಮಾತ್ರ ಅಂತೆ, ರಿಟೇಲ್ ಇಲ್ವಂತೆ. ಸೊ ಅದಕ್ಕೆ ಅವರು ಇಲ್ಲಿ ಅಡ್ರೆಸ್ ಕೊಟ್ಟರು. ನಾವಿಲ್ಲಿ ಪಾರ್ಕ್ ಮಾಡಿ ಆಮೇಲೆ ಓಲಾದಲ್ಲಿ ಹೋಗೋಣ ಅಂತ ಹೇಳಿ ಪಾರ್ಕ್ ಮಾಡೋಕ್ಕೆ ಬಂದೆ. ಇಲ್ಲಿ ಜಾಗನೇ ಇಲ್ಲ. ಹಾಫ್ ಆನ್ ಅವರಿಂದ ವೇಟ್ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಕ್ರೌಡ್ ಇದೆ ಅಂದರೆ ಒಳಗಡೆ ಪಾರ್ಕ್ ಮಾಡೋಕ್ಕೂ ಜಾಗ ಇಲ್ಲ ಗೈಸ್. ಅಷ್ಟು ನಮ್ಮ ಮನೆಯವರು ಆಗಲೇ ಸಹಸ್ರನಾಮ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಈ ಜೊತೆ ಯಾವಾಗ ಬಂದರು ಟ್ರಾಫಿಕ್ಗೆ ಅಂತ. ನಾನೇನು ಮಾಡಲಿ ಗೈಸ್ ಹೇಳಿ. ಸೊ ಇಲ್ಲಿ
ಏನು ಗುರು ಕ್ರೌಡು?
ನಂಗೊಂದು ಸ್ವಲ್ಪ ಜಾಸ್ತಿ ಹುಷಾರಿಲ್ಲ ಫ್ರೆಂಡ್ಸ್, 2-3 ದಿನದಿಂದ. ನಮ್ಮ ಮಾವಂಗೆ ಹುಷಾರಿರ್ಲಿಲ್ವಲ್ಲ, ಸೊ ಮನೇಲಿ ಎಲ್ಲರಿಗೂ AC ಗಾಳಿ ಕೂತು ಹಾಸ್ಪಿಟಲಲ್ಲಿ ಎಲ್ಲರಿಗೂ ಹುಷಾರಿಲ್ಲ, ಆಲ್ಮೋಸ್ಟ್ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ. ಅಂಗಡಿ ಕೆಲಸ ಮುಗೀತು, ಪಾರ್ಲರ್ದು ಒಂದು ಕೆಲಸ ಮಾಡ್ತಾಯಿದ್ದಾರೆ. ಇದು ಇವತ್ತು ಮುಗ್ದೋಗುತ್ತಲ್ಲ ರೀ?
ಇವತ್ತು ನಾಳೆ ಮುಗೀತು.
ನೋಡಿ ಫ್ರೆಂಡ್ಸ್, ಸುಬ್ಬು ಕಿತ್ತಿದ್ದು ಹಂಗೆ ಮಾರ್ಕಾಗೋಯ್ತು, ಏನು ಮಾಡಲಿ. ಸೊ ಅಷ್ಟೇ, ಇವಾಗ ಇನ್ನೇನು ಪಾರ್ಕಿಂಗ್ ಹೋಗಬೇಕು. ಇನ್ನೊಂದು 2 ಗಾಡಿ ಇದೆ, ಪಾರ್ಕ್ ಮಾಡಿದ್ರೆ ನಮ್ಮ ಗಾಡಿ ಹೋಗುತ್ತೆ. ಸೊ ಪಾರ್ಕ್ ಮಾಡಿ ಓಲಾದಲ್ಲಿ ಹೋಗಬೇಕು. ಇವತ್ತೆಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತೆ ಬೆಂಗಳೂರಿಗೆ ಬರೋದು ಅಂದರೆ it's impossible. ಗಾಡೀಲೇ ಬರ್ಬೋದಾಯ್ತು ಟೂ ವೀಲರಲ್ಲಿ, ಬಟ್ ಮಳೆ ಟೈಮ್ ಆಗಿರೋದ್ರಿಂದ ನಾವು ಕಾರಲ್ಲಿ ಬಂದ್ವಿ. ಬಟ್ ಏನಂದರೆ ಪಾರ್ಕಿಂಗ್ ಸಿಗೋದೇ ಕಷ್ಟ ಚಿಕ್ಕಪೇಟೆಯಲ್ಲಿ, ಏನು ಮಾಡೋದು. ಇಂದ ನಿಂತಿದ್ದೀವಿ ಅಲ್ಲ ನೋಡು, ಮಧ್ಯದಲ್ಲಿ ಅವ್ನು ಕಾರ್ ನಂಬರ್ ಹಾಕ್ಬೇಕು ನೋಡಿ. ಅದೇ ಇಲ್ಲಿ ಕೆಲಸ ಇಲ್ಲದೆ ನಿಂತಿದ್ದೀವ.
ತಮಿಳ್ನಾಡು ಬಸ್
ಹೋಯ್ತಾ ಅದು? ಹಾಂ ನೋಡಿ ಫ್ರೆಂಡ್ಸ್, ಇನ್ನು 2-3 ಕಾರ್ ಇದೆ. ಬಂದು ಅರ್ಧ ಗಂಟೆ ಆಯಿತು, ಮಳೆ ಬರೋ ಟೈಮ್ ಆಯಿತು. ನಮ್ಮ ಮಾವ ಬೇರೆ ಎದುರಿಸಿದ್ರು, ಬೆಂಗಳೂರಿಗೆ ಕೊಚ್ಕೊಂಡು ಹೋಯ್ತೈತಂತ ಈಗ ಹೋಯ್ತಾ ಇದ್ದೀರಲ್ಲ ಅಂತ. ಅಯ್ಯೋ ಸೊ ಫೈನಲಿ ನಮಗೆ ಮೆಟ್ರೋ ಪಾರ್ಕಿಂಗ್ ಹತ್ರ ಪಾರ್ಕಿಂಗ್ಗೆ ಒಂದಷ್ಟು ಹೊತ್ತು ವೆಯ್ಟ್ ಮಾಡಿದ್ಮೇಲೆ ಜಾಗ ಸಿಕ್ತು. ಸೊ ಅಲ್ಲಿ ಪಾರ್ಕ್ ಮಾಡಿ ನಾವಿವಾಗ ವೈಭವ್ ಸ್ಟೋರ್ ಇದೆ, ನಿಮಗೆಲ್ಲ ಗೊತ್ತಿರ್ಬೋದು. ಎಲ್ಲ ಮೇಕಪ್ ಐಟಮ್ಸ್ ಒಟ್ಟಿಗೆ ಸಿಗುತ್ತಲ್ಲ, SP ರೋಡಿಂದ ಸ್ವಲ್ಪ ಮುಂದೆ, ಮತ್ತು ಒಂದು ಮೂವಿ ಥಿಯೇಟರ್ ಇದೆಯಲ್ಲ, ಸೊ ಆ ರೋಡಲ್ಲಿ ಹೋಗಬೇಕು. ನಾವು ಬ್ಯೂಟಿ ಸೆಂಟರ್ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಅಲ್ಲಿಂದ ಸ್ವಲ್ಪ ಪ್ರೈಮ್ ಬ್ಯೂಟಿ ಅಲ್ಲಿಗೆ ಹೋದ್ವಿ. ಸೊ ಅಲ್ಲಿ ಎಲ್ಲ ಥರದ ಸಲೂನ್ ಫರ್ನಿಚರ್ಸ್ ಏನಿರುತ್ತೆ ಅದು ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ ಅಂತ ನಾನು ಒಂದು 2-3 ಕಡೆ ರೆಫರ್ ಮಾಡಿದ್ದೆ. ಸೊ that ಅಂದರೆ ರೆಫರ್ ಮಾಡಿ ಅಂತ ಕೇಳಿದ್ದೆ, ಅವರು ಅಲ್ಲಿದ್ದು ಅಡ್ರೆಸ್ ಕೊಟ್ಟಿದ್ದರು. ಸೊ ಅಲ್ಲಿಗೆ ಹೋಗೋಣ, ವಿಸಿಟ್ ಮಾಡೋಣ ಅಂತ ಬ್ಯೂಟಿ ಸೆಂಟರ್ಗೂ ಹೋಗಿದ್ದೆ, ಬಟ್ ಅಷ್ಟು ನನಗೆ ಓಕೆ ಅಂತ ಅನಿಸ್ಲಿಲ್ಲ. ಸೊ ಅದಕ್ಕೆ ಇವಾಗ ಪ್ರೈಮ್ ಬ್ಯೂಟಿ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೊ ತುಂಬ ಹೆವಿ ಮಳೆ ಇತ್ತು. ಮಳೆ ಬಂದ ತಕ್ಷಣ ಬೆಂಗಳೂರು ಫುಲ್ಲು ನೀರು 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 ಹಂಗಾಗೋಯ್ತು. ಸೊ ಅದಾದಮೇಲೆ ಫೈನಲಿ ನಾವು ಆಟೋ ಅಂದರೆ ಓಲಾ ಬುಕ್ ಮಾಡಿಕೊಂಡು ಅಲ್ಲಿಂದ ಅಲ್ಲಿಗೆ ಬಂದ್ವಿ. ಇಲ್ಲಿ ಎಲ್ಲ ಥರದ್ದು ನಮಗೆ ಸಿಕ್ತು, ಅಂದರೆ ಒಂದೇ ಕಡೆ ಸಿಕ್ತು. ಮತ್ತೆ ಮತ್ತೆ ಎಲ್ಲೂ ಬೇರೆ ಕಡೆ ಸರ್ಚ್ ಮಾಡೋಂಗಿರಲಿಲ್ಲ. ಬಟ್ ನಮ್ಮ ಒಂದು ಪರ್ಟಿಕ್ಯುಲರ್ ಕಲರ್ ಏನಿರುತ್ತೆ ಅದನ್ನು ಮಾತ್ರ ಕಸ್ಟಮೈಸ್ ಮಾಡಿಕೊಡ್ತೀವಿ, 2-3 ಡೇಸ್ ಟೈಮ್ ಬೇಕು ಅಂತ ಮಾತ್ರ ಕೇಳಿದರು. ಓಕೆ, ನಮಗೆ ಎಲ್ಲ ಒಂದೇ ಕಲರ್ ಇರಲಿ, ವೈಟು ಮಿಕ್ಸ್ ಮಿಕ್ಸ್ ಕಲರ್ಗಳು ಬೇಡ ಅಂತ ಹೇಳಿ ನಾವು ಒಂದೇ ಕಲರ್ ಬೇಕು, 1 ವೀಕ್ ಟೈಮ್ ಆದರೂ ಪರವಾಗಿಲ್ಲ ಅಂತ ಹೇಳಿದ್ವಿ. ಸೊ ಅವರು ನಾವು ಹೇಳಿದ ಪ್ರಕಾರನೇ ಎಲ್ಲನೂ ಮಾಡಿಕೊಟ್ಟಿದ್ರು. ಅಂದರೆ ಇದು ಆಲ್ರೆಡಿ ನಮ್ಮ ಶಾಪಿಗೆ ಬಂದುಬಿಟ್ಟಿದೆ. ಸೊ ಇಲ್ಲಿ ನಾನು ಹೇಳ್ತಾಯಿದ್ದೀನಿ. ಸೊ ಅದು ಎಲ್ಲ ನೀಟಾಗಿ ನಾವು ಹೇಳಿದ ಥರನೇ ಮಾಡಿಕೊಟ್ಟಿದ್ರು. ಬಟ್ ಒನ್ ಥಿಂಗ್ ಏನಂದರೆ, ನಾನಿಲ್ಲಿ ಹೈಡ್ರಾ ಫೇಶಿಯಲ್ ಮೆಷಿನ್ ಕೂಡ ಇಲ್ಲೇ ಬೈ ಮಾಡಿದ್ದೆ. ಬಟ್ ನಂಗೆ ಅದು ಅಷ್ಟೊಂದು ಸ್ಯಾಟಿಸ್ಫೈಡ್ ಅಂತ ಅನಿಸಿಲ್ಲ. ಯಾಕಂದರೆ ಹೈಡ್ರಾ ಫೇಶಿಯಲ್ ಮೆಷಿನ್ ಇವ್ರ ಹತ್ರ ಇರೋದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಲೋ ಕ್ವಾಲಿಟಿ ಅಂತ ನಂಗೆ ಅನ್ನಿಸ್ತು. ನಾನು ರೀಸೆಂಟಾಗಿ ಒಂದು ಕೋರ್ಸ್ಗೆ ಜಾಯ್ನ್ ಆಗಿದ್ದಾಗ ಅಲ್ಲಿ ನಮಗೆ ಅಂದರೆ ನಮ್ಮ ಅಕಾಡೆಮಿಲಿ ಒಂದಷ್ಟು ಸಜೆಷನ್ಸ್ ಕೊಡ್ತಾರೆ. ಸೊ ಅಲ್ಲಿ ಸಿಗುವಂಥ ಒಂದು ಮಷಿನ್ಗೂ ಇಲ್ಲಿಗೂ ಸಾಕಷ್ಟು ಡಿಫ್ರೆನ್ಸ್ ಇತ್ತು. ಪ್ರೈಸು ಅಷ್ಟೇ, ಒಂದು ಸ್ವಲ್ಪ ನಾನು ತಗೊಂಡಿರೋದು ಸ್ವಲ್ಪ ಜಾಸ್ತಿನೇ. ನಾನು ಇಲ್ಲಿ ಆಲ್ರೆಡಿ ಹೈಡ್ರಾ ಫೇಶಿಯಲ್ ಮಷಿನ್ ಬಿಲ್ ಮಾಡಿಸಿದ್ದೆ, ಬಟ್ ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಲಾಸ್ಟಲ್ಲಿ ಅದನ್ನು ಅವರು ತೊಗೊಂಬರ್ತಾರಲ್ಲ, ಆವಾಗ ಕ್ಯಾನ್ಸಲ್ ಮಾಡಿ ನಾನು ಬೇರೆ ಕಡೆ ಬೈ ಮಾಡಿದ್ದೀನಿ. ಸೊ ಇವಾಗ ನೀವು ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ಹೈಡ್ರಾ ಫೇಶಿಯಲ್ ಕೂಡ, ಅಂದರೆ ಆ ಫೇಶಿಯಲ್ ಸರ್ವಿಸ್ ಕೂಡ ಅವೈಲಬಲ್ ಇರುತ್ತೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಶಾಪ್ ವಿಸಿಟ್ ಮಾಡ್ಬೋದು. ಶಾಪಿಗೆ ಆಲ್ರೆಡಿ ಓಪನ್ ಇದೆ, ಬಟ್ ಇದೆಲ್ಲ ಹಳೆ ವೀಡಿಯೋಸ್ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಬೇಬಿ ಹೇರ್ ಕಟ್ಟಿಂಗ್ ಚೇರ್ಸು, ಹಾಗೆ ನಾರ್ಮಲ್ ಥ್ರೆಡ್ಡಿಂಗ್ ಚೇರ್ಸು ಮತ್ತು ಬೆಡ್ ಆಗಿರ್ಬೋದು, ಮೆನಿಕ್ಯೂರ್ ಸೆಟ್ಟು ಮತ್ತು ಹೇರ್ ವಾಶ್ ಸೆಟ್ ಇದೆಲ್ಲ ತೊಗೋಬೇಕಿತ್ತು. ಸೊ ಇಲ್ಲಿ ಜಸ್ಟ್ ನಾವು ಫರ್ನಿಚರ್ಸ್ ಅಷ್ಟೇ ಶಾಪ್ ಮಾಡಿದ್ವಿ. ಮೆಟೀರಿಯಲ್ಸ್ ಎಲ್ಲ ನಾನು ಬೇರೆ ಕಡೆ ಶಾಪ್ ಮಾಡಿರೋದು. ಸೊ ಇವತ್ತು ಮಾಡಿರೋಂಥ ವಿಡಿಯೋ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಈ ಮಟೀರಿಯಲ್ಸ್ ಎಲ್ಲ ಒಳಗಡೆ ಬಂದರೆ ನಾವು ಫ್ರಂಟ್ ಗ್ಲಾಸ್ನ ಕಂಪ್ಲೀಟಾಗಿ ಹಾಕ್ಸ್ಬೋದು ಅಂತ ಇದನ್ನು ಮೊದಲು ಶಾಪ್ ಮಾಡಿದ್ವಿ. ಯಾಕಂದರೆ ಫ್ರಂಟ್ ಗ್ಲಾಸ್ ಹಾಕ್ಸಿದ ಮೇಲೆ ದೊಡ್ಡ ದೊಡ್ಡ ಮೆಷಿನ್ಸ್ಗಳು ಒಳಗಡೆ ಬರೋದು ಕಷ್ಟನೇ. ಸೊ ಅಂದರೆ ಮಷೀನ್ ಅನ್ನೋದಕ್ಕಿಂತ ಇದು ದೊಡ್ಡ ದೊಡ್ಡ ಫರ್ನಿಚರ್ಸ್ ಇರುತ್ತಲ್ವ, ಸೊ ಅದೆಲ್ಲ ಒಳಗಡೆ ಬರೋಕ್ಕೆ ಹಿಂಸೆ ಆಗುತ್ತೆ. ಮತ್ತು ಗ್ಲಾಸ್ಗೆ ಏನಾದರೂ ಏಟಾದರೆ ಅದೇ ಎಕ್ಸ್ಪೆನ್ಸಿವ್ ಇರುತ್ತಲ್ವ. ಸೊ ಅದಕ್ಕೆ ಇದನ್ನು ಮೊದಲು ಒಳಗಡೆ ತಂದುಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ನೆಕ್ಸ್ಟು, ಅಂದರೆ ಎಲ್ಲ ಸೆಟಪ್ ಲೇಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನೆಲ್ಲ ನಾವು ಮೊದಲೇ ಶಾಪಿಂಗ್ ಮಾಡಿದ್ವಿ. ಇನ್ನು ಶಾಪ್ ಓಪನ್ಗೆ ಒಂದು 15 ಡೇಸ್ ಇದೆ ಅನ್ನೋಂಗೆ ಇದೆಲ್ಲ ಶಾಪ್ ಮಾಡಿದ್ವಿ. ಮತ್ತು ನಮಗೆ ಫ್ಲೋರಿಂಗ್ ಕೂಡ ಆಗಬೇಕಾಗಿತ್ತು. ಲೈಕ್ ಕೆಳಗಡೆ ಫ್ಲೋರಿಂಗ್ ಫುಲ್ ಸಿಮೆಂಟ್ ಇತ್ತು, ಅದು ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಸೊ ನಮಗೆ ತಕ್ಕಂಗೆ ಫ್ಲೋರಿಂಗ್ ಮಾಡಿಸ್ಕೋಬೇಕಾಗಿತ್ತು. ಸೊ ಫ್ಲೋರಿಂಗ್ನ ನಾವು ನಮಗೆ ಗೊತ್ತಿರೋರೊಬ್ರಿಗೆ ಹೇಳಿ ಮಾಡಿಸ್ಕೊಂಡ್ವಿ. ಅದು ಕೂಡ ಕಂಪ್ಲೀಟ್ ಆದಮೇಲೆ ಈ ಫರ್ನಿಚರ್ಸ್ ಎಲ್ಲ ಒಳಗಡೆ ಬರಬೇಕಾಗಿತ್ತು. So that 1 week time ತೊಗೊಂಡ್ವಿ. ಅಂದರೆ ನಮಗೆ ಬೇಕಾಗಿರುವಂಥ ಕಲರಲ್ಲಿ ಮಾಡಿಕೊಡೋಕ್ಕೆ 1 ವೀಕ್ ಟೈಮ್ ನಾವು ಅವ್ರಿಗೆ ಹೇಳಿಬಿಟ್ಟು ಫೈನಲಾಗಿ ನಾವು ಇಲ್ಲಿ ಎಲ್ಲ ಶಾಪಿಂಗ್ ಕೂಡ ಮುಗಿಸಿದ್ವಿ. ನೋಡಿ, ಎಲ್ಲ ಥರದ್ದು ಒಂದೇ ಕಡೆ ಸಿಗುತ್ತೆ. ಸೊ ನೀವೇನಾದರೂ ನಿಮ್ಮ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲೋ ಎಲ್ಲೋ ಮಾಡಬೇಕು ಅಂತ ಇದ್ದರೆ ಪಾರ್ಲರ್ ಅಥವಾ ಸಲೂನ್ನ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಅಂದರೆ ನಿಮ್ಮ ಬಜೆಟಿಗೆ ತಕ್ಕಂಗೆ ಲೋ ಬಜೆಟಿಂದ ಹೈ ಬಜೆಟ್ವರೆಗೂ ಎಲ್ಲ ಥರ ಇಂಟೀರಿಯರ್ಸ್ ಅಥವಾ ಫರ್ನಿಚರ್ಸ್ ಏನಿರುತ್ತೆ ಇಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಎಲ್ಲ ಥರ ಸಿಗುತ್ತೆ ಎಕ್ಸೆಪ್ಟ್ that products. ಅಂದರೆ ಸಲೂನ್ಗೆ ಯೂಸ್ ಮಾಡುವಂಥ ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ಬಿಟ್ಟು ಬಾಕಿದೆಲ್ಲ ನಿಮಗೆ ಒಂದೇ ಕಡೆ ಸಿಗುತ್ತೆ. ಸೊ ನೋಡ್ಬೋದು, ತುಂಬ ದೊಡ್ಡದಿದೆ ಇದು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ.
ಸೊ ಗೈಸ್, ಫೈನಲಿ ನಮ್ಮ ಸಲೂನ್ ಶಾಪಿಂಗ್ ಮುಗೀತು. ಅಂದರೆ ಜಸ್ಟು ಚೇರ್ಸು ಅದು ಇದು ಅಷ್ಟೇ, ಮತ್ತು ಅದೇ ಬೆಡ್ಡು ಅದೆಲ್ಲ ಕಂಪ್ಲೀಟ್ ಆಯಿತು. ಸೊ ಇದಕ್ಕೇನೆ ಹೆವಿ ಕಾಸ್ಟ್ ಆಗಿತ್ತು, ನಮ್ಮ ಮನೆಯವ್ರು ಬೈತವ್ರೆ ಗೈಸ್.
ಇನ್ನೇನು ಮಾಡ್ತಾರೆ ಮತ್ತೆ?
ಸೊ ಏನೆಲ್ಲ ಅಂದರೆ ಹೈಡ್ರಾ ಫೇಶಿಯಲ್ ಮಿಷೀನಿಂದ ಹಿಡಿದು ಎಲ್ಲ ಕಂಪ್ಲೀಟಾಗಿ ತೊಗೊಂಡಿದ್ದೀನಿ. ಇನ್ನು ಮೆಟೀರಿಯಲ್ಸ್ ಏನಿದೆ ಅದನ್ನು ಮಾತ್ರ ಸಪ್ರೇಟಾಗಿ ಬೈ ಮಾಡಬೇಕು. ದಿನ ಇದೆಲ್ಲ ಫಿಕ್ಸ್ ಆದಮೇಲೆ ಅದು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಒಂದು ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ಇದೇ ನಿಮ್ಮ ನೇಮ್?
Prime.
Prime beauty. So ಇದು ಬಂದು ವೈಭವ್ ಸ್ಟೋರಿ ಇದೆಯಲ್ಲ ಕಾಸ್ಮೆಟಿಕ್ಸ್ ಶಾಪು, ಅದ್ರ ಆಪೋಸಿಟ್ ಇರೋದು. ಹೋಲ್ಸೇಲಲ್ಲಿದೆ, ಪರವಾಗಿಲ್ಲ, ರೀಸನಬಲ್ಗೆ ಹಾಕಿಕೊಟ್ರು. ಸೊ ಎಲ್ಲ ನಾವು ಒಂದೇ ಕಲರಲ್ಲಿ ತೊಗೊಂಡಿದ್ದೀವಿ, ಮಿಸ್ ಮ್ಯಾಚ್ ಆಗೋದು ಬೇಡ ಅಂತ ಕಂಪ್ಲೀಟ್ ಒಂದೇ ಕಲರ್ ಇರಲಿ ಅಂತ ತೊಗೊಂಡಿದ್ದೀವಿ. ಸೊ ಇದೇ ಆಗೋಯ್ತು ಗೈಸ್, ನನ್ನ ಎಕ್ಸ್ಪೆಕ್ಟೇಷನು ಡಬಲ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ. ಸೊ ಇನ್ವೆಸ್ಟ್ ಮಾಡುವಾಗ ಕಂಪ್ಲೀಟಾಗಿ ಮಾಡಬೇಕು, ಅರ್ಧಂಬರ್ಧ ಮಾಡಬಾರ್ದು ಅಂತ ಕಂಪ್ಲೀಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಈಗ ಆಲ್ರೆಡಿ ಪಾರ್ಲರ್ ಕೆಲಸ ಮುಗ್ದಿದೆ. ಇದು 1-2-3 ಡೇಸಲ್ಲಿ ಎಲ್ಲ ಒಂದೇ ಕಲರ್ ಬರುತ್ತೆ, ಅದನ್ನು ಆರ್ಗನೈಸ್ ಮಾಡಿದ್ರೆ ಮುಗೀತು.
ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗಿಸಿ ಆಚೆ ಬರೋಷ್ಟರಲ್ಲಿ ಕತ್ಲೆನೇ ಆಗೋಗ್ಬಿಟ್ಟಿತ್ತು. ಮತ್ತು ನಾವು ಆಟೋ ಬುಕ್ ಮಾಡಿಕೊಂಡು ಚಿಕ್ಕಪೇಟೆ ಪಾರ್ಕಿಂಗ್ ಹತ್ರ ಹೋಗಿ ಅಲ್ಲಿ ಕಾರ್ ತೊಗೊಂಡು ಮನೆಗೆ ಹೋದ್ವಿ ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಇದು ನಿಮ್ಗೆ ಯೂಸ್ ಆಗ್ಬೋದು, ಯಾರಿಗಾದ್ರೂ ರಿಕ್ವೈರ್ಮೆಂಟ್ ಇರೋರಿಗೆ ಅಂತ ಶೇರ್ ಮಾಡಿದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And yes, thanks for watching. ನಮಸ್ಕಾರ.